ಹಾಯ್, ಹಲೋ, ನಮಸ್ಕಾರ. Welcome back to my ಒಂದು ಚಿಕ್ಕ ವ್ಲಾಗ್. ಈ ಒಂದು ದಿನಚರಿನ ನಾನು ಈ ಒಂದು ಚಿಕ್ಕ ವ್ಲಾಗ್ ಮುಖಾಂತರ ತೋರ್ಸೋಕ್ಕೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಸೊ ನಂದು ಇವತ್ತು ಡ್ಯೂಟಿ ಇರಲಿಲ್ಲ. ಸೊ ನಾನು ಇವತ್ತು NRP ಪ್ರೋಗ್ರಾಮ್ಗೆ ಹೋಗಿದ್ದೆ. ಸೊ NRP ಪ್ರೋಗ್ರಾಮ್ಗೆ ಅಲ್ಲೇ ಹೋಗಿ ಅಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು, ಸೊ ಬೆಳಗ್ಗೆ ಕ್ಲಾಸಸ್ ಇತ್ತು, ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿದ್ದೆ. ಸೊ ಆ ಒಂದು ಕ್ಲಾಸಸ್ಸಲ್ಲಿ ನ್ಯೂ ಬರ್ನ್ ಬೇಬಿ ಹುಟ್ಟಿದ ತಕ್ಷಣ ಆ ಬೇಬಿ ಕ್ರೈ ಮಾಡಿಲ್ಲ ಅಥವಾ ಬ್ರೀತ್ ಮಾಡಿಲ್ಲ ಅಂದರೆ ಯಾವ ಥರ ಬೇಬಿನ ಸೇವ್ ಮಾಡಬೇಕು ಅನ್ನೋ ಒಂದು ಕ್ಲಾಸು. ಅದಾಗಿದ ತಕ್ಷಣ ಮತ್ತೆ ಬ್ರೇಕ್, ಮಧ್ಯಾಹ್ನ ಲಂಚ್ ಬಿಟ್ಟರು. ಆ ಲಂಚ್ಗೆ ಅಂತೂ ಅಲ್ಲೇ ಬ್ರೇಕ್ಫಾಸ್ಟು ಕೊಟ್ಟಿದ್ದರು, ಇವನ್ ಲಂಚ್ ಸಹ ಪ್ರೊವೈಡ್ ಮಾಡಿದರು. ಹೋಗಿ ಏನೇನು ಕೊಟ್ಟಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ನೋಡಿದ ತಕ್ಷಣ ವಾವ್ ಅನ್ನೋ ಥರ ಫುಡ್ ಇತ್ತು. ನಿಜವಾಗ್ಲೂ ಫುಡ್ ಚೆನ್ನಾಗಿತ್ತು.
స్టార్ట్ కూడా చేసాం.
ಊಟ ಎಲ್ಲ ಮಾಡಿ ಆಮೇಲೆ ಸ್ಕಿಲ್ ಟೆಸ್ಟ್ ಎಲ್ಲ ತೊಗೊಂಡ್ರು ನಮಗೆ. ಸ್ಕಿಲ್ ಟೆಸ್ಟ್ ಎಲ್ಲ ಆದಮೇಲೆ ಇವಾಗ ಬಂದಿರೋ ಅಂತಹ ಗೆಸ್ಟ್ಗಳಿಗೆಲ್ಲನೂ ಒಂದು ಗಿಫ್ಟ್ಗಳನ್ನ ಕೊಟ್ಟರು. ಕೊಟ್ಟಾಗಿದ ತಕ್ಷಣ ಸೊ ನಾವು ಒಂದು ಸ್ಕಿಲ್ ಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ನಮಗೂ ಸಹ ಒಂದು ಸರ್ಟಿಫಿಕೇಟ್ನ ಅವರು ಕೊಟ್ಟರು. ಅದಾಗಿದ ತಕ್ಷಣ ಫುಲ್ಲು ಟಯರ್ಡ್ ಫೇಸಿಂದ ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆ ತನಕ ಇತ್ತು. ಅದಾಗಿದ ತಕ್ಷಣ ನಾವು ನಮ್ಮ ಹಾಸ್ಪಿಟ್ಲ್ಗೆ ಬಂದು ಸೈನ್ ಮಾಡೋದಿತ್ತು. ಸೈನ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಸೊ ನೋಡಿ, ನಮ್ಮ ಫೇಸ್ ಎಲ್ಲ ಹೆಂಗಾಗಿದೆ. ಅದರಲ್ಲಿ ರೋಹಿಣಿ ಹೇಳ್ತಿದ್ಲು, ಬೇಡ, ಬ್ಲ್ಯಾಕ್ ಬರ್ತಾ ಇದ್ದೀವಿ, ಮಾಡಬೇಡ ಅಂತ ಹೇಳ್ಬಿಟ್ಟು. ಅದಾಗಿದ ತಕ್ಷಣ ನೆಕ್ಸ್ಟ್ ಇವಾಗ ಎಲ್ಲಿ ಹೋಗಬೇಕು ಅಂತಂದರೆ, ನಮ್ಮ ಒಂದು ಸ್ಟಾಫ್ ಊರಿಗೆ ಹೋಗ್ತಾಯಿದ್ರು, ಅವ್ರಿಗೆ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಇವಾಗ ರಿಲಯನ್ಸ್ಗೆ ಹೋಗ್ತಾ ಇದ್ದೀವಿ, ಅವರಿಗೆ ಡ್ರೆಸ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಡ್ರೆಸ್ ಕೊಡಿಸ್ತಾ ನಾವು ಏನಾದರೂ ತೊಗೊಳ್ಬೇಕು ಅಂತೇಳಿ ನಾನು ಸಹ ಡ್ರೆಸ್ನ ಹಾಗೆ ಟ್ರಯಲ್ ಮಾಡ್ತಾ ಇದ್ದೆ. ಸೊ ಇದು ನನಗೆ ಇಷ್ಟ ಆಯಿತು. ಸೊ ಹೆಂಗೆ ಕಾಣಿಸುತ್ತೆ ಅಂತೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ. ಆಮೇಲೆ ಹಾಗೆ ಆ ಗ್ಯಾಪ್ ಗ್ಯಾಪಲ್ಲೇ ನಾವು ಸ್ವಲ್ಪ ಫೋಟೋ ವೀಡಿಯೋಸ್ನ ಹಾಗೆ ಕ್ಲಿಕ್ ಮಾಡ್ಕೊಂಡ್ವಿ. ಅದಾಗಿದ ತಕ್ಷಣ ನಾವು ಫಸ್ಟ್ ಬಂದಿದ್ದು ಅನುಪಮ ಅವ್ರ ಮನೆಗೆ. ಅವಳು ನಮ್ಮ ಜೊತೆ ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಫಸ್ಟು ನಾವು ಅವ್ರ ಮನೆಗೆ ಬಂದ್ವಿ.
2000 ఇవ్వాలంట.
ಸೊ ಅದಾಗಿದ ತಕ್ಷಣ ಇವಾಗ ಸಿನಿಚೆ ಚೇಚಿ ಮನೆಗೆ ಬಂದ್ವಿ. ಸೊ ಇವರೇ ಇವಾಗ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರುವಂತಹ ಚೇಚಿ.
ಎಲ್ಲ ಖಾಲಿ.
Your plan.
ಸೊ ಅದಾಗಿದ ತಕ್ಷಣ ಅವ್ರಿಗೆ ಅಂತ ನಾವು ತೊಗೊಂಡು ಬಂದಿರೋ ಡ್ರೆಸ್ ಎಲ್ಲ ಕೊಟ್ಟು, ಸೊ ಇವಾಗ ಅವ್ರನ್ನ ಹ್ಯಾಪಿಯಿಂದ ಸೆಂಡ್ ಆಫ್ ಮಾಡಿದ್ವಿ. ನಾವು ಇಬ್ಬರು ಇವಾಗ ಮನೆಗೆ ಹೋಗೋ ಸಮಯ. Thank you for watching. Love you all.